9ನೇ ತರಗತಿ ಪಠ್ಯಪೂರಕ 4 ಉರಿದ ಬದುಕು ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಶಾಂತರಸ. ಕಾಲ 1924ರಲ್ಲಿ ಇವರು ಜನಿಸಿದರು. ಸ್ಥಳ ರಾಯಚೂರು ಸಮೀಪದ ಎಂಬೇರಹಳ್ಳಿ. ಕೃತಿಗಳು ಉರಿದ ಬದುಕು, ಸತ್ಯ ಸ್ನೇಹ, ಬಹುರೂಪ, ನಂಜು ನೊರೆವಾಲು, ಬೆನ್ನ ಹಿಂದಿನ ಬೆಳಕು, ಕಲ್ಯಾಣ ದೀಪ ಮುಂತಾದವು. ಪ್ರಶಸ್ತಿ ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಸಂದಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಅರ್ಧ ಬಾಗಿಲು ತೆಗೆದು ಅಣ್ಣವ್ವ ತಿಮ್ಮಣ್ಣನಿಗೆ ಏನೆಂದು ಹೇಳಿದಳು? ಉತ್ತರ, ಅರ್ಧ ಬಾಗಿಲು ತೆಗೆದು ಅಣ್ಣವ್ವ ತಿಮ್ಮಣ್ಣನಿಗೆ, ಬ್ಯಾಡ ಅಣ್ಣ, ಕಾಲು ಬೀಳ್ತೀನಿ, ಒಳಗೆ ಬರಬೇಡ, ನಮ್ಮನ್ನೆಲ್ಲ ಸಾವಿನ ಬಾಯಿಗೆ ತುರುಕಬೇಡ ಎಂದು ಹೇಳಿದಳು. ಪ್ರಶ್ನೆ 2, ತಿಮ್ಮಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ಉತ್ತರ, ತಿಮ್ಮಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಶಂಕರಣ್ಣ. ಪ್ರಶ್ನೆ 3, ದುರ್ಗಪ್ಪ ಯಾರು? ಉತ್ತರ, ದುರ್ಗಪ್ಪ ಮಾದ್ರಿ ಜಾತಿಯವನು. ಭಜನೆ ಮಾಡುವುದು, ಏಕತಾರಿ ಹಿಡಿದು ತತ್ವಪದ ಆಡುವುದೇ ಅವನ ಕೆಲಸ. ಪ್ರಶ್ನೆ 4, ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳ್ಯಾವುವು? ಉತ್ತರ, ಜೀವಕ್ಕೆ ಯಾವ ಕುಲನೂ ಇಲ್ಲ, ಗಾಳಿ ನೀರು ನೆಲಕ್ಕೆ ಕುಲ ಇದೆಯೇ ಎಂದು ಪ್ರಶ್ನಿಸಿ ಕುಲ ನಾವು ಮಾಡಿಕೊಂಡಿರೋದು ಎಂದು ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳು. ಪ್ರಶ್ನೆ 5, ದುರ್ಗಪ್ಪನ ಯಾವ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು? ಉತ್ತರ, ದೇಶಕ್ಕಾಗಿ ಮಾಡಿದ ಹೋರಾಟದಲ್ಲಿ ಗೆಲುವು ನಮ್ಗೆ, ಬದುಕಿದ್ರೆ ಸ್ವಾತಂತ್ರ್ಯ ನೋಡೋಣ, ಸತ್ತರೆ ದೇಶಕ್ಕಾಗಿ ಸತ್ತಿದ್ದಾರೆ ಅಂತಾರೆ. ಅಂತ ಸಾವು ಯಾರಿಗುಂಟು ಯಾರಿಗಿಲ್ಲ, ಅದು ಪುಣ್ಯದ ಕೆಲಸ, ನಮ್ ಮುಂದಿನವರಾದ್ರೂ ಸ್ವತಂತ್ರ ನೋಡ್ತಾರಲ್ಲ ಅಂತ ಆಗಾಗ ದುರ್ಗಪ್ಪ ಹೇಳುತ್ತಿದ್ದ ಮಾತುಗಳನ್ನು ಕೇಳಿ ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.